ಎಲ್ಲ ವೀಕ್ಷಕರಿಗೆ ಪ್ರಣಾಮಗಳು. ತೂಗುವ ಮಂಚ ಅಥವಾ ನಾವು ಉಯ್ಯಾಲೆ ಅಂತ ಏನು ಕರಿತೀವಿ ಅದರ ಕುರಿತಾಗಿ ನಾವಿವತ್ತು ತಿಳ್ಕೊಳ್ಳೋಣ. ಈ ಉಯ್ಯಾಲೆ ಅನ್ನುವಂಥದ್ದು ಗತ್ತು, ಗೌರವ, ಗಾಂಭೀರ್ಯದ ಸಂಕೇತ ಆಗಿರುತ್ತೆ. ನಾವೆಲ್ಲ ನೋಡಿರ್ಬೋದು, ಕೇಳಿರ್ಬೋದು, ಹಿಂದಿನ ಕಾಲದಲ್ಲಿ ಉಯ್ಯಾಲೆ ಅಂತಂದರೆ ಮನೆಯ ಯಜಮಾನರು ಮಾತ್ರ ಅದ್ರ ಮೇಲೆ ಕೂರ್ತಿದ್ರು. ಮನೆಯ ಯಜಮಾನನ್ನ ಹೊರತುಪಡಿಸಿ ಬೇರೆ ಯಾರೂ ಆ ತೂಗುವ ಮಂಚದ ಮೇಲೆ ಕೂರ್ತಿರ್ಲಿಲ್ಲ. ಉಯ್ಯಾಲೆ ಅನ್ನೋದಕ್ಕೆ ಅಷ್ಟು ಗೌರವ, ಮರ್ಯಾದೆ ಕೊಡ್ತಾ ಇದ್ರು. ಮತ್ತು ಈ ಉಯ್ಯಾಲೆ ಅನ್ನೋದು ಮಹಾಲಕ್ಷ್ಮಿಯ ಸ್ವರೂಪ. ಹಾಗೂ ಉಯ್ಯಾಲೆ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿ. ಹರಪನಹಳ್ಳಿ ಭೀಮವ್ವ ಎಂಬುವರು ಐದು ಶುಕ್ರವಾರದ ಹಾಡು ಅಂತ ಹೇಳಿ ಶ್ರಾವಣ ಮಾಸದಲ್ಲಿ ಪ್ರತಿ ಮನೆಯಲ್ಲೂ ಹಾಡುವಂಥ ಒಂದು ಹಾಡನ್ನು ರಚಿಸಿದ್ದಾರೆ. ಆ ಹಾಡಲ್ಲಿ ಮಹಾಲಕ್ಷ್ಮಿ ಹೇಳ್ತಾರೆ, ಬಂದು ಕೂಡುವೆನು ನಿಮ್ಮ ಮನೆಯ ತೂಗುವ ಮಂಚದಲ್ಲಿ ಅಂತ ಹೇಳ್ತಾರೆ. ಅಂದರೆ ಮಹಾಲಕ್ಷ್ಮಿ ಹೇಳ್ತಾರೆ, ನಾನು ನಿಮ್ಮ ಮನೆಗೆ ಬರ್ತೀನಲ್ಲ, ಆವಾಗ ನಿಮ್ಮ ಮನೇಲಿರುವಂಥ ತೂಗುವ ಮಂಚ ಅಥವಾ ಉಯ್ಯಾಲೆ ಅಂತ ನಾವು ಕರಿತೀವಲ್ಲ, ಅದ್ರ ಮೇಲೆ ಬಂದು ಕೂರ್ತೀನಿ ಅಂತ ಹೇಳ್ತಾರೆ. ಉಯ್ಯಾಲೆ ಅನ್ನೋದು ಭೋಗದ ವಸ್ತು ಆಗಿರುತ್ತೆ. ಅಂದರೆ ಅದು ಶ್ರೀಮಂತಿಕೆ, ಗತ್ತು ಮತ್ತು ಗಾಂಭೀರ್ಯ, ಘನತೆಯ ಸಂಕೇತ ಆಗಿರುತ್ತೆ. ಹಾಗಾಗಿ ಈ ಉಯ್ಯಾಲೆಯನ್ನು ಮಹಾಲಕ್ಷ್ಮಿ ಸ್ವರೂಪ ಅಂತ ಕರೀತಾರೆ. ಎಲ್ಲಿ ಯಾರ ಮನೆಯಲ್ಲಿ ಉಯ್ಯಾಲೆ ಇರುತ್ತೋ ಆ ಮನೆಯಲ್ಲಿ ಸದಾ ಸುಖ, ಸಂತೋಷ, ಸಮೃದ್ಧಿಗಳಿಂದ ತುಂಬಿರುತ್ತೆ ಅಂತ ಹೇಳ್ತಾರೆ. ನಾವು ಮಹಾಲಕ್ಷ್ಮಿಗೆ ಸಂಬಂಧಿಸಿರುವಂಥ ಯಾವುದಾದ್ರೂ ವ್ರತ ಮಾಡಬೇಕಾಗ್ಲಿ, ಪೂಜೆ ಮಾಡಬೇಕಾಗ್ಲಿ, ಅಥವಾ ಬೇರೆ ದೇವರುಗಳಿಗೆ ಸಂಬಂಧಿಸಿರುವಂಥ ಪೂಜೆ ಮಾಡಬೇಕಾಗ್ಲಿ, ಆ ದೇವರನ್ನು ಆಹ್ವಾನಿಸಿ ಉಯ್ಯಾಲೆ ಮೇಲೆ ಪ್ರತಿಷ್ಠಾಪನೆ ಮಾಡಿ ಅವ್ರಿಗೆ ಪೂಜೆ ಮಾಡಿದ್ರೆ ದೇವತೆಗಳು ಖುಷಿಯಾಗ್ತಾರೆ ಅನ್ನೋದು ಒಂದು ವಿಚಾರ. ಉಯ್ಯಾಲೆ ಕುರಿತಾಗಿ ಇಂತಿಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶ್ರೀರಾಮ್.